ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವಾಹಿನಿಯ ಎಲ್ಲ ವೀಕ್ಷಕರಿಗೂ ಶರಣ ಶರಣಾರ್ಥಿ. ಇವತ್ತ ಬಹಳ ವಿಶೇಷವಾದಂಥ ದಿನ. ಇವತ್ತು ನಾವೆಲ್ಲ ಸೇರಿ ಸಂಕ್ರಾಂತಿ ಹಬ್ಬ ಆಚರಿಸಕತ್ತೀವಿ. ನಾವಿವತ್ತು ಸಂಕ್ರಾಂತಿ ಹಬ್ಬ ಆಚರಿಸ್ತೇವಿ, ಆದ್ರೆ ಅದ್ರ ವೈಶಿಷ್ಟ್ಯ ಏನು ಅಂತ ಭಾಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಏನು ವೈಶಿಷ್ಟ್ಯ, ಇದ್ರ ವೈಜ್ಞಾನಿಕ ಹಿನ್ನೆಲೆ ಏನು, ಇದರ ಐಸೆ ಐತಿಹಾಸಿಕ ಹಿನ್ನೆಲೆ ಏನು, ಇದರ ಆಧ್ಯಾತ್ಮಿಕ ಹಿನ್ನೆಲೆ ಏನು, ಇದು ನಡೆದು ಬಂದ ದಾರಿ ಏನು, ಆಮೇಲೆ ಎಲ್ಲೆಲ್ಲಿ ಹೆಂಗೆಂಗೆ ಆಚರಿಸ್ತಾರ, ಇದನ್ನು ತಿಳ್ಕೊಳಕ್ಕೆ ಇವತ್ತು ನಾನು ನಿಮ್ಮೊಂದಿಗೆ ಮಾತಾಡಲಿಕ್ಕೆ ಬಂದೀನಿ. ಇವತ್ತು ನಾನು ಗಂಗಾಧರ ವಾಲಿ ನಿಮ್ಮೆಲ್ಲರ ಜೋಡಿ ಸಂಕ್ರಾಂತಿ ಹಬ್ಬದ ವಿಶೇಷತೆ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಸಂಕ್ರಾಂತಿ ಹಬ್ಬದ ವೈಶಿಷ್ಟ್ಯ ಏನಪ್ಪ ಅಂತಂದ್ರೆ, ಇವತ್ತು ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಅಂದರೆ ಏನು? ಸೂರ್ಯ ತನ್ನ ಚಲನೆಯ ಪಥವನ್ನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪಯಣಿಸುವಂಥ ಇದು ಒಂದು ಪರ್ವಕಾಲ, ಮಹತ್ವದ ಕಾಲ. ಸೂರ್ಯ ತನ್ನ ಚಲನೆಯ ದಿಕ್ಕನ್ನು ಮಕರ ರಾಶಿಯತ್ತ ತಲುಪೋ ದಿನ ಇವತ್ತು ಬಹಳ ವೈಶಿಷ್ಟ್ಯವಾದದ್ದು, ಇದು ಬಹಳ ವಿಶೇಷವಾದದ್ದು. ಮತ್ತು ಇದು ಚಳಿಗಾಲದ ಕೊನೆ ದಿನ, ಮತ್ತು ಇನ್ನು ಮೇಲೆ ಬೆಚ್ಚನ ಹವಾಮಾನ ಬರುವಂಥ ದಿನ. ನಮ್ಮ ದೇಶದಾಗ ಆಚರಿಸುವಂತಹ ಬಹಳಷ್ಟು ಹಬ್ಬ ಆಚರಿಸ್ತೀವಿ ನಾವು. ಇದರ ವಿಶೇಷತೆ ಏನಪ್ಪ? ಬಹಳಷ್ಟು ಹಬ್ಬ ನಾವು ಚಾಂದ್ರಮಾನ ಕ್ಯಾಲೆಂಡರ್ ಪ್ರಕಾರ ಆಚರಿಸ್ತೀವಿ, ಗ್ರೆಗೋರಿಯನ್ ಕ್ಯಾಲೆಂಡರ್. ಬಟ್ ಈ ಒಂದು ವಿಶೇಷವಾದ ಹಬ್ಬ ಸಂಕ್ರಾಂತಿ ಹಬ್ಬವನ್ನು ಸೌರಮಾನ ಕ್ಯಾಲೆಂಡರ್ ಪ್ರಕಾರ ನಾವು ಆಚರಿಸ್ತೀವಿ. ಅದಕ್ಕಿದು ಪ್ರತಿ ವರ್ಷ ಜನವರಿ ಹದಿನಾಲ್ಕು ಇಲ್ಲ ಜನವರಿ ಹದಿನೈದು, ಈ ಎರಡು ದಿವಸದಾಗ ಎರಡರಾಗ ಒಂದು ದಿವಸ ಬೇರೆ ಬೇರೆ ದೇಶದಾಗ ಬೇರೆ ಬೇರೆ ಹೆಸರಿನಿಂದ ಈ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾರೆ. ಬರೀ ಇಂಡಿಯಾದಾಗ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದಾಗೂ ಆಚರಿಸ್ತಾರೆ. ಯಾವ ದೇಶ? ಬಾಂಗ್ಲಾದೇಶ, ನಮ್ಮ ಪಕ್ಕದ Bangladesh, Nepal, Pakistan, Sri Lanka, Malaysia, Singapore, Canada, Australia ಮತ್ತು ಕೆಲವೊಂದು ಐರೋಪ್ಯ ದೇಶಗಳು. ಇವೆಲ್ಲ ನಾವೇನು ಹೇಳ್ತೀವಿ, ಈಸ್ಟರ್ನ್ ಕಂಟ್ರೀಸ್ ಅಂತ ಹೇಳ್ತೀವಿ, ಅಂದ್ರೆ ಪೂರ್ವಾತ್ಯ ದೇಶಗಳು ಅಂತ ಕರಿತೀವಿ. ಇವೆಲ್ಲ ದೇಶದೊಳಗೆ ಸಂಕ್ರಾಂತಿ ಹಬ್ಬವನ್ನು ಒಂದು ವಿಶೇಷತೆಯೊಂದಿಗೆ ಆಚರಿಸ್ತಾರೆ. ಆಮೇಲೆ ಈ ಹಬ್ಬದ ವಿಶೇಷತೆ ಏನು? ಈ ಹಬ್ಬ ವೈವಿಧ್ಯತೆಯೊಳಗೆ ಏಕತೆಯನ್ನು ಸಾರುವಂಥ ಹಬ್ಬ. ನಾವೆಲ್ಲ ಬೇರೆ ಬೇರೆ ರಾಜ್ಯದಾಗಿದ್ದೀವಿ, ಬೇರೆ ಬೇರೆ ಭಾಷೆ ಮಾತಾಡ್ತೀವಿ. ಈ ಹಬ್ಬ ನಮ್ಮ ದೇಶದ ಜನರನ್ನೆಲ್ಲರನ್ನೂ ಒಂದುಗೂಡಿಸ್ತದ, ಒಂದು ಬೆಸಿತದ ಈ ಸಂಕ್ರಾಂತಿ ಹಬ್ಬ. ಇದು ಏನು ಇದ್ರ ವಿಶೇಷತೆ? ಇದು ಸುಗ್ಗಿ ಹಬ್ಬ. ಸಂಕ್ರಾಂತಿ ಅಂದ್ರೆ ಭೂಮಿ ಫಸಲನ್ನು ನೀಡುವಂಥ ಒಂದು ಪರ್ವಕಾಲ. ಭೂಮಿ ಬೆಳೆದು ತನ್ನ ಮಡಿಲಲ್ಲಿ ಬೆಳೆದು ಫಸಲನ್ನು ರೈತನಿಗೆ ನೀಡುವ, ರೈತನಿಗೆ ಸಂಭ್ರಮವನ್ನು ಕೊಡುವಂಥ ದಿನ. ಇದಕ್ಕೆ ಬಹಳ ಕಾತ ರೈತ ಬಹಳ ಕಾತರದಿಂದ ಈ ದಿನಕ್ಕಾಗಿ ಕಾಯ್ತಿರ್ತಾನ.
ಇನ್ನು ಕರ್ನಾಟಕದೊಳಗೆ ಇದನ್ನು ಸಂಕ್ರಾಂತಿ, ಮಕರ ಸಂಕ್ರಾಂತಿ, ಸಂಕ್ರಮಣ ಅಂಥೇಳಿ ನಾವು ಆಚರಿಸ್ತೀವಿ. ತಮಿಳ್ನಾಡಿನಾಗ ಇದನ್ನು ಮಕರ ಪೊಂಗಲ್ ಅಂಥೇಳಿ ಆಚರಿಸ್ತಾರೆ. ಆಂಧ್ರ ಮತ್ತು ತೆಲಂಗಾಣದೊಳಗೆ ಸಂಕ್ರಾಂತಿ ಅನ್ನೋ ಹೆಸರೊಳಗೆ ಈ ಹಬ್ಬವನ್ನು ಆಚರಿಸ್ತಾರೆ. ಈ ಸಂಕ್ರಾಂತಿ ಹಬ್ಬನ ಭಾರತ ದೇಶದೊಳಗೆ ಬೇರೆ ಬೇರೆ ಮೂ ರಾಜ್ಯದೊಳಗೂ ಕೂಡ ಆಚರಿಸ್ತಾರೆ. ಒಂದೊಂದು ರಾಜ್ಯದೊಳಗೆ ಒಂದೊಂದು ಹೆಸರಿಂದ ಒಂದೊಂದು ವಿಶಿಷ್ಟತೆಯಿಂದ ಈ ಹಬ್ಬನ ಆಚರಿಸ್ತಾರೆ. ಇನ್ನು ಕರ್ನಾಟಕದಾಗ ಇದನ್ನು ಮಕರ ಸಂಕ್ರಾಂತಿ ಅಥವಾ ಸಂಕ್ರಮಣ ಅಂತ ಕರೆದ್ರೆ ಇದನ್ನು ತಮಿಳ್ನಾಡಿನಾಗ ಪೊಂಗಲ್ ಅಂತ ಕರೀತಾರೆ, ಮಕರ ಪೊಂಗಲ್ ಅಂತ ಕರೀತಾರೆ. ಮತ್ತು ಆಂಧ್ರನಾಗ ಸಂಕ್ರಾಂತಿ ಅಂತ ಕರೀತಾರೆ. ಮತ್ತು ಆಸ್ಸಾಂ ಒಳಗೆ ಬೊಗಾಳಿ ಬಿಹು ಅಂತ ಕರೀತಾರೆ. ಜಮ್ಮು ಕಾಶ್ಮೀರ ಒಳಗೆ ಶಿಶುರ್ ಸಾಯಿನ್ ಕ್ರಾಂತ್ ಅಂತ ಕರೀತಾರೆ. ಮತ್ತು ಇನ್ನು ಪಂಜಾಬ್ ಒಳಗೆ ಲೋಹರಿ ಅಂತ ಕರೀತಾರೆ. ಮಹಾರಾಷ್ಟ್ರ, ಹರಿಯಾಣ, ದಿಲ್ಲಿ ಒಳಗೆ ಮಾಘಿ ಸಂಕ್ರಾಂತ್ ಅಂತ ಕರೀತಾರೆ. ಒಡಿಶಾ ಒಳಗೆ ಮಕರ್ ಚಾವುಲ್ ಅಂತ ಕರೀತಾರೆ. ಗುಜರಾತ್ ಒಳಗೆ ಉತ್ತರಾಯಣ ಅಂತ ಕರೀತಾರೆ. ಉತ್ತರಾಯಣ ಯಾಕೆಂದ್ರೆ ಸೂರ್ಯ ತನ್ನ ಚಲನೆಯ ಪಥವನ್ನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಹೋಗುವಂತಹ ಸಂದರ್ಭದೊಳಗೆ ಗುಜರಾತ್ ಒಳಗೆ ಉತ್ತರಾಯಣ ಅಂತ ಕರೀತಾರೆ. ಮತ್ತು ಯು ಪಿ ಮತ್ತು ಬಿಹಾರ ಒಳಗೆ ಕಿಚಡಿ ಪರ್ವ ಅಂತ ಕರೀತಾರೆ. ಇನ್ನು ಸಂಕ್ರಾಂತಿ ಕರ್ನಾಟಕದೊಳಗೆ ಸಂಕ್ರಾಂತಿ ಹೆಂಗೆ ಆಚರಿಸ್ತೀವಿ ನಾವು? ಇನ್ನು ನಾವು ಕರ್ನಾಟಕದೊಳಗೆ ಸಂಕ್ರಾಂತಿ ಯಾವ ರೀತಿ ಆಚರಿಸ್ತೀವಿ ಅನ್ನೋದನ್ನು ನೋಡೋದಾದ್ರೆ, ಸಂಕ್ರಾಂತಿ ಹಿಂದಿನ ದಿವಸ ಅಂದ್ರೆ ನಿನ್ನೆ ದಿವಸ ಭೋಗಿ ಹಬ್ಬ ಅಂತೇಳಿ ಆಚರಿಸ್ತೀವಿ. ಭೋಗಿ ಹಬ್ಬದ ವೈಶಿಷ್ಟ್ಯತೆ ಏನಪ್ಪ? ಹಳೇದನ್ನೆಲ್ಲ ಬೀಸಾಕೋದು, ಮನೆಯನ್ನೆಲ್ಲ ಶುಭ್ರಗೊಳಿಸೋದು, ಸ್ವಚ್ಛ ಮಾಡೋದು, ಮತ್ತು ಹೊಸ ಬಟ್ಟೆ ಹಾಕ್ಕೊಂಡು ಆನಂದದಿಂದ ನಾವು ಫಸಲನ್ನು, ಸುಗ್ಗಿಯನ್ನು ಸ್ವಾಗತ ಮಾಡುವಂಥ ಒಂದು ಬಹಳ ಸಂತೋಷದ ಒಂದು ದಿನ ಅಂತ ಹೇಳ್ಬೋದು ಇದನ್ನು ಭೋಗಿ ದಿವಸ. ಆಮೇಲೆ ಮೈಗೆಲ್ಲ ಎಳ್ಳು ಮತ್ತು ಅರಿಶಿನ ಕುಟ್ಟಿ ಪುಡಿ ಮಾಡಿ ಅದನ್ನು ಮೈಗೆಲ್ಲ ಹಚ್ಕೋತೀವಿ. ಇದರ ಹಿನ್ನೆಲೆ ಏನು? ಇದನ್ನು ಹಚ್ಕೊಂಡ್ರೆ ಈ ಒಂದು ಚಳಿಗಾಲದಿಂದ ಬೇಸಿಗೆ ಒಳಗೆ ಟ್ರಾನ್ಸಿಷನ್ ಪೀರಿಯಡ್ ಏನಿರ್ತಲ್ಲ, ಪರಿವರ್ತನೆ ಆಗ್ತಿರುತ್ತಲ್ಲ ಸೂರ್ಯನ ಪಥ, ಇವಾಗ ಮೈ ಕೊರೆಯುವಂಥ ಚಳಿ, ಮೈಗೆ ಮೈ ಬಿರುಕು ಬಿಡುವಂಥ ಒಂದು ಸಂದರ್ಭ ಇರ್ತದೆ. ಭೋಗಿ ಹಬ್ಬದ ವಿಶೇಷತೆ ಏನಂತಂದ್ರೆ, ಸಂಕ್ರಾಂತಿ ಹಿಂದಿನ ದಿವಸ ಭೋಗಿ ಹಬ್ಬ ಅಂತೇಳಿ ಆಚರಿಸ್ತೀವಿ. ಈ ಭೋಗಿ ಹಬ್ಬದೊಳಗೆ ಏನು ಮಾಡ್ತೀವಿ? ಭೋಗಿ ಹಬ್ಬದೊಳಗೆ ಹಳೇದನ್ನೆಲ್ಲ ಬೀಸಾಕೋದು, ಹಳೆ ಬಟ್ಟೆಗಳನ್ನು ಬೀಸಾಕಿ ಹೊಸ ಬಟ್ಟೆಗಳನ್ನು ತೊಟ್ಟು, ಅದಕ್ಕಿಂತ ಮೊದಲು ಎಳ್ಳು ಮತ್ತು ಅರಿಶಿಣ ಅರಿಶಿಣ ಪುಡಿ ಇವನ್ನು ಮಿಶ್ರಣ ಮಾಡಿ ಇದನ್ನು ಕುಟ್ಟಿ ಪುಡಿ ಮಾಡಿ ಕೊಡ್ತಾರೆ ಮನ್ಯಾಗ ನಮ್ಮ ತಾಯಂದರು ಹಿರಿಯರು ನಮ್ಮ ಪುಟ್ಟಿ ಪುಡಿ ಮಾಡಿ ಕೊಡ್ತಾರೆ. ಇದನ್ನೆಲ್ಲ ಮೈಗೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ಏನಾಗ್ತದೆ ಅಂತಂದ್ರೆ ಮೈ ಬಿರುಕು ಬಿಡೋದು ತಪ್ತದೆ. ಇದು ಬಹಳ ಸ ವೈಜ್ಞಾನಿಕ ಹಿನ್ನೆಲೆಯೊಳಗೂ ಇದನ್ನು ಮಾಡ್ಯಾರ. ಸೊ ಇವತ್ತು ನಾವು ಅದನ್ನು ಮೈಗೆಲ್ಲ ಹಾಕ್ಕೊಂಡು ಅಭ್ಯಂಗ ಸ್ನಾನ ಮಾಡ್ತೀವಿ. ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ನಾ ಸು ನಾಳೆ ಸುಗ್ಗಿ ಸಲುವಾಗಿ ನಾವು ಸಮ್ ಕಾಯ್ತಿರ್ತೀವಿ. ಹಾಂ, ನಾಳೆ ಸುಗ್ಗಿಯ ಕಾಲ, ಸಂತೋಷ ಪಡುವ ಕಾಲ, ಎಲ್ಲರೂ ನಕ್ಕು ನಲಿದಾಡುವಂಥ ದಿನ ನಾಳೆ ಬರ್ತದ ಅನ್ನೋದ್ರಿಂದ ಅನ್ನೋ ದೃಷ್ಟಿಯಿಂದ ಹಿಂದಿನ ದಿವಸ ಭೋಗಿ ಹಬ್ಬ ಅಂತ ಆಚರಿಸ್ತೀವಿ. ಮತ್ತು ಇನ್ನು ಸಂಕ್ರಾಂತಿ ದಿವಸ, ಸಂಕ್ರಾಂತಿ ಮಕರ ಸಂಕ್ರಾಂತಿ ಹಬ್ಬ, ಇದು ಮಾರನೇ ದಿವಸ ಬರ್ತದೆ. ಅಂದರೆ ಇವತ್ತು ಸಂಕ್ರಾಂತಿ ಹಬ್ಬ. ಸೊ ಇವತ್ತು ಏನಪ್ಪ ವಿಶೇಷ? ಹೊಸ ಫಸಲು ಅಂತ ಬರುವಂಥ ದಿನ. ಭೂಮಿಯ ಮಡಿಲಲ್ಲಿ ಫಸಲು ಬಂದು ಬಿದ್ದಿರ್ತದೆ, ರಾಶಿ ರಾಶಿ ಬಂದಿರ್ತದೆ. ಅದನ್ನು ನೋಡಿ ರೈತ ತನ್ನ ಒಂದು ವರ್ಷದ ಇಷ್ಟೆಲ್ಲ ದಿನಗಳ ಫಲ, ಪರಿಶ್ರಮ ಇವತ್ತು ಫಲ ನೀಡದ ರಾಶಿ ರಾಶಿಯಾಗಿ ಬ ಭೂಮಿ ತನ್ನ ಮಡಿಲಲ್ಲಿ ರಾಶಿ ರಾಶಿ ಫಸಲನ್ನು ರೈತನಿಗೆ ಕೊಟ್ಟಿದ್ದಾಳೆ, ದೇಣಿಗೆಯಾಗಿ ಕೊಟ್ಟಿದ್ದಾಳೆ. ಅದಕ್ಕೆ ಏನು ಮಾಡ್ತೀವಿ ಇವತ್ತಂತಂದ್ರೆ, ಮುಂಜಾನೆ ಲಘು ಎದ್ದು ಎಲ್ಲರೂ ಲಘು ಎದ್ದು ಸ್ನಾನ ಮಾಡಿ ಮನ್ಯಾಗ ಹೆಣ್ಮಕ್ಳು ಅವ್ರಿಕಾಯಿ ಪಲ್ಯ, ಮುಳುಗಾಯಿ, ಎಣಗಾಯಿ, ಬದ್ನಿಕಾಯಿ ಭರ್ತಾ, ಕಡ್ಲಿ ಚಟ್ನಿ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಮೊಸರು, ಗಜ್ರಿ, ಸೌತೆಕಾಯಿ, ಉಳ್ಳಾಗಡ್ಡಿ ಪೀಚಿ, ಬುತ್ತಿ, ಜ್ವಾಳದ ಬಾಣ, ಮಾದ್ಲಿ, ತುಪ್ಪ, ಹಪ್ಪಳ, ಸ್ಯಾಂಡ್ಗಿ, ಮೊಸರಿಗೆ, ಅಬ್ಬಬ್ಬ ಒಂದ ಎರಡ ಇವೆಲ್ಲ ಗಂಟು ಕಟ್ಕೊಂಡು ಚಕಡ್ಯಾಗ ಕುಂತ್ಕೊಂಡು ಹೊಂಟ್ರ ಯಾ ಏರೋಪ್ಲ್ಯಾನಿಗೆ ಹತ್ ಏರೋಪ್ಲೇನಾಗ ಹತ್ತಿದ್ರು ಇಷ್ಟೊಂದು ಮಜಾ ಬರಂಗಿಲ್ಲ ರೀ, ಅಷ್ಟೊಂದು ಮಜಾ ಬರ್ತದೆ. ಯಾಕಂದರೆ ಎಲ್ಲ ನಾವು ಫ್ಯಾಮ್ಲಿ, ನಾವು ಪರಿವಾರ ಸಮೇತ ನಾವು ಹೊಲಕ್ಕೆ ಹೋಗ್ತಿರ್ತೀವಿ, ಇಷ್ಟೊಂದು ಸಂಭ್ರಮ ಪಟ್ಕೊಂಡು ಹೋಗ್ತಿರ್ತೀವಿ. ಸೊ ಈ ಮಜಾ ಬೇರೆ ಎದ್ರಾಗೂ ಸಿಗೋದಿಲ್ಲ. ಇವತ್ತು ಸಂಕ್ರಾಂತಿ ಹಬ್ಬ, ಇವತ್ತು ಹೆಂಗೆ ಆಚರಿಸ್ತೀವಿ? ಇವತ್ತು ಎಲ್ಲರೂ ಬೆಳಗ್ಗೆ ಎದ್ದು ಮನ್ಯಾಗ ನಮ್ಮ ತಾಯಂದರು ರೊಟ್ಟಿ ಮಾಡ್ತಾರೆ, ಸಜ್ಜಿ ರೊಟ್ಟಿ ಮಾಡ್ತಾರೆ, ಜೋಳದ ರೊಟ್ಟಿ ಮಾಡ್ತಾರೆ, ಜೋಳದ ವಡೆ ಮಾಡ್ತಾರೆ, ಮತ್ತು ಬದ್ನಿಕಾಯಿ ಭರ್ತಾ ಮಾಡ್ತಾರೆ. ಬದ್ನಿಕಾಯಿ ಭರ್ತದಾಗ ಹೊಸದಾಗಿ ಬೆಳೆದಂಥ ಭೂಮಿ ತಾಯಿ ಕೊಟ್ಟಂಥ ಕಡ್ಲಿ ಕಡ್ಲಿ ಹಾಕ್ತೀವಿ, ಮತ್ತು ಶೇಂಗಾ ಚಟ್ನಿ, ಕಡ್ಲಿ ಚಟ್ನಿ, ಗುರಳ್ ಚಟ್ನಿ, ಅಗಸಿ ಚಟ್ನಿ, ಆಮೇಲೆ ಜೋಳದ ಬಾಣ, ಬುತ್ತಿ, ಮಾದ್ಲಿ, ಇವನ್ನೆಲ್ಲ ಕಟ್ಕೊಂಡು ಗಂಟು ಕಟ್ಕೊಂಡು ಬುತ್ತಿ ಕಟ್ಕೊಂಡು ಎಲ್ಲರೂ ಕೂಡಿಸಿ ಚಕಡ್ಯಾಗ ಕುಂತ ಹೊಲಕ್ಕೆ ಹೊಂಟ್ರ ಏನ್ರಿ ಮಜಾ ಅದು. ಹಾಂ, ನೋಡ್ಬೇಕು ಅದನ್ನು. ಯಾ ಏರೋಪ್ಲೇನಾಗ ಕುಂತ ವಿಶ್ವ ಪರ್ಯಟನೆ ಮಾಡಿದರೂ ಆ ಸುಖ ನಿಮ್ಗೆ ಸಿಗಂಗಿಲ್ಲ. ಏನು ಆಮೇಲೆ ಹೊಲಕ್ಕೆ ಹೋಗಿ ಏನು ಮಾಡ್ತೀವಿ? ಹೊಲಕ್ಕೆ ಹೋಗಿ ಎಲ್ಲರೂ ಭಕ್ತಿಯಿಂದ ಭೂಮಿಯನ್ನು ಪೂಜೆ ಮಾಡ್ತೀವಿ. ಭೂಮಿಯನ್ನು ಪೂಜೆ ಮಾಡಿ ಭೂಮಿಗೆ ನೈವೇದ್ಯ ಮಾಡ್ತೀವಿ. ಇದೆಲ್ಲ ಮನೆಯಿಂದ ಕಟ್ಕೊಂಡು ಹೋದಂಥ ಅಡುಗೆನೆಲ್ಲ ಭೂಮಿಗೆ ನೈವೇದ್ಯ ಮಾಡಿ ಭೂಮಿಗೆ ಅರ್ಪಿಸ್ತೇವೆ. ನೀನು ಕೊಟ್ಟಿದ್ದಿದು ಅಂಥೇಳಿ ಭೂಮಿಗೆ ನಾವು ಮರಳಿ ಅದನ್ನು ನೈವೇದ್ಯ ಮಾಡಿ ಚರಗ ಚೆಲ್ತೀವಿ. ಹೊಲ ತುಂಬ ಅಡ್ಡಾಡಿ ನಾವು ಸಣ್ಣವರಿದ್ದಾಗೆಲ್ಲ ಇದನ್ನು ಭಾಳ ಸಂಭ್ರಮ ಮಾಡ್ತಿದ್ವಿ. ಅವ್ರಿಂದ ಚರಗ ಚೆಲ್ಲವ್ರಿಂದ ಅವ್ರು ಏನು ಮಾಡ್ತಾರೆ, ಅವ್ರು ಏನು ಮಾಡ್ತಾರೆ ಅಂತ ನೋಡ್ತಿದ್ವಿ. ಈಗ ಭಾಳಷ್ಟು ಮಕ್ಕಳಿಗೆ ಹಿಂಗೆ ಮಾಡ್ತಿದ್ರು ಅನ್ನೋ ಸದ್ಯಕ್ಕೆ ಗೊತ್ತಿಲ್ಲ ಇವತ್ತಿನ ಮಕ್ಕಳಿಗೆ. ಸಂಕ್ರಾಂತಿ ಇದನ್ನು ನಮ್ಮ ಜಾನಪದದೊಳಗೆ ಭಾಳ ಚಂದ ಹೇಳ್ಯಾರ್ರಿ. ಸಂಕ್ರಾಂತಿ ಹಬ್ಬ ಬಂತು ಬೆಳ್ಳಿಯ ಬೆಳಕ ತಂತು, ಸಂಕ್ರಾಂತಿ ಹಬ್ಬ ಬಂತು ಬೆಳ್ಳಿಯ ಬೆಳಕ ತಂತು, ಭೂಮಿಯ ಮಡಿಲಲ್ಲಿ ಹಸಿರು ಹಸಿರು, ಭೂಮಿಯ ಮಡಿಲಲ್ಲಿ ಹಸಿರು ಹಸಿರು, ನಗುತ್ತಾ ನಲಿಯೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ ತುಳುಕುವ ಈ ರಾಶಿಯ ತೆನೆಯಲ್ಲಿ ಅಂತ ಹೇಳ್ತಾರೆ. ಏನು ಎಷ್ಟು ಸಂಭ್ರಮ ರೀ ಇದು, ಹಾಂ, ಎಷ್ಟು ಚಂದ ಜಾನಪದೊಳಗೆ ಹೇಳ್ತಾರೆ. ಅವರೇನು ಸಾಹಿತ್ಯ ಓದಿಲ್ಲ, ಅವರೇನು ಯಾವುದೂ ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಡಿಲ್ಲ, ಅದರ ತಮ್ಮ ಜಾನಪದ ತಮ್ಮ ನುಡಿಯ ಮೂಲಕ ಎಷ್ಟು ಸೊಗಸಾಗಿ ಇದನ್ನು ಹೇಳ್ಯಾರಂತಂದ್ರೆ ಭಾಳ ಚಂದ ಹೇಳ್ಯಾರ. ಸೊ ಇನ್ನು ಎಳ್ಳು ಬೆಲ್ಲದ ಬಗ್ಗೆ ಹೇಳ್ಯಾರ ನಮ್ಮ ಜಾನಪದದೊಳಗೆ. ಎಳ್ಳು ಬೆಲ್ಲವ ಬೀರಿ ಕಿರುನಗೆಯ ಮಗವ ತೋರಿ, ಬಾಡದರಲಿ ಬಂಧದ ಬಳ್ಳಿ ಜೀವ ಜೀವಗಳಲ್ಲಿ ಬೆಳೆದ ಫಲ ಇರಲು ನಮ್ಮ ಕಣ್ಣ ಎದುರಲಿ ಬೆಲ್ಲದ ಸವಿ ಸವೆಯುವ ಸಂಕ್ರಾಂತಿಯಲ್ಲಿ. ಸೊ ಇದು ಹೊತ್ತು ಸಂಕ್ರಾಂತಿ ದಿವಸ ಎಳ್ಳು ಬೆಲ್ಲ ಹಂಚ್ತೀವಿ ರೀ ಒಬ್ಬರಿಗೊಬ್ಬರು. ಎಳ್ಳು ಬೆಲ್ಲ ಸೇರಿಸಿ ಊರಿಗೆ ಊರಿಗೆಲ್ಲ ಹಂಚ್ತೀವಿ ನಾವು. ನಾವು ಸಣ್ಣವರಿದ್ದಾಗ ಎಳ್ಳು ಬೆಲ್ಲ ಸೇರಿಸಿ ಪ್ರತಿಯೊಬ್ಬರ ಮನೆಗೆ ಹೋಗಿ ಕೊಟ್ಟು ಬರ್ತಿದ್ವಿ. ಮತ್ತು ಇದರ ಜೊತೆಗೆ ಕಬ್ಬು ಮತ್ತು ಎಲಚಿಕಾಯಿ ಮುಂತಾದವುಗಳನ್ನ ಸೇರಿಸಿ ಇದೆಲ್ಲ ಭೂಮಿಯಿಂದ ಬಂದಂಥ ಫಸಲು, ಇದನ್ನು ಒಬ್ಬ ನಮ್ಮ ಪರಿವಾರದವರಿಗೆ, ಬಂಧು ಬಳಗದವರಿಗೆ ಮತ್ತು ಸ್ನೇಹಿತರಿಗೆ ಹಂಚುವಂಥ ಒಂದು ಪರಿಪಾಠ ಮೊದಲಿನಿಂದ ನಡ್ಕೊತ ಬಂದದ. ಬೇರೆ ಊರಾಗ ಇರೋ ಸಂಬಂಧಿಗಳಿಗೆ ನಾವು ಎಳ್ಳು ಬೆಲ್ಲನ ಪೋಸ್ಟ್ನಾಗ ಕವರ್ನಾಗ ಹಾಕಿ ಕಳಿಸಿದ್ವಿ. ಅವ್ರು ಎಷ್ಟು ಖುಷಿ ಪಡ್ತಿದ್ರು, ಓ ಹೌದಪ್ಪ ನೆನಪಿಟ್ಟಾರಂತ. ಬಟ್ ಈಗ ಇಮೇಲು ಈ ಡಿಜಿಟಲ್ ಯುಗದೊಳಗೆ ಇದೆಲ್ಲ ಹೋಗಿಬಿಟ್ಟದ ಎಳ್ಳು ಬೆಲ್ಲ ಹಂಚೋದು. ಸೊ ಹಂಗೆ ಫೋನ್ಯಾಗ ನಾವು ವಾಟ್ಸಪ್ನ್ಯಾಗ ಹೇಳ್ತೀವಿ ಹ್ಯಾಪಿ ಸಂಕ್ರಾಂತಿ ಹ್ಯಾಪಿ ಸಂಕ್ರಾಂತಿ, ಇಷ್ಟಕ್ಕೆ ನಿಂತದ್ರಿ ಈಗ. ಆದ್ರೆ ಮೊದಲಿಂದ ಹಬ್ಬ ಸಂಭ್ರಮ ಬೇರೆ. ಆ ನಾಲ್ಕು ಎಳ್ಳು ಇರ್ತದಲ್ಲ, ಅದು ಇಂಥವ್ರನ್ನ ಕಳಿಸಿದ್ರು ಅನ್ನೋ ಖುಷಿ ಹೇಳ್ಕೊಳ್ಳೋಕ್ಕಾಗದಂಥ ಖುಷಿ, ಅದು ಒಂದು ಆತ್ಮೀಯವಾದಂಥ ಭಾವನೆ ನಮ್ಮಲ್ಲಿ ಉಕ್ಕಿ ಹರಿತದ. ಆಮೇಲೆ ಎಳ್ಳು ಬೆಲ್ಲ ಹಂಚೋದಕ್ಕೆ ಭಾಳ ಮಹತ್ವ ಅದ ರೀ. ಏನದು ಮಹತ್ವ? ಬೇರೆ ದಿವಸದಾಗ ಎಳ್ಳು ಎಳ್ಳು ಯಾರಿಗೂ ಕೊಡಂಗಿಲ್ಲ ರೀ, ಯಾಕಂದ್ರೆ ಎಳ್ಳಿಗೆ ಬೇರೆ ಅರ್ಥನ ಬರ್ತದ. ಬಟ್ ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಎಳ್ಳು ಬೆಲ್ಲ ಕೊಡೋದ್ರಾಗ ವಿಶೇಷ ಅರ್ಥ ಅದ. ಬೇರೆ ದಿವಸದಾಗ ಎಳ್ಳು ಬೆಲ್ಲ ಕೊಡೋದು ಅಥವಾ ಪಡೆಯೋದು, ಒಬ್ಬರಿಗೆ ನಾವು ಕೊಡೋದಾಗಲಿ ಪಡೆಯೋದಾಗಲಿ ಶುಭ ಅಲ್ಲ ಅಂತ ಹೇಳ್ತಾರೆ. ಆದರೆ ಇವತ್ತು ವಿಶೇಷ ಸಂಕ್ರಾಂತಿ ವಿಶೇಷ ಏನಂತಂದ್ರೆ ಎಳ್ಳು ಬೆಲ್ಲ ಅಂತಂದ್ರೆ ಋಣಾನುಬಂಧದ ಸಂಕೇತ. ಅದನ್ನು ಮತ್ತೊಬ್ಬರಿಗೆ ಹಂಚೋದ್ರ ಉದ್ದೇಶ ಏನಂತಂದ್ರೆ ಮತ್ತೊಬ್ಬರ ಜೊತೆ ಬಾಂಧವ್ಯ, ನಮ್ಮ ಬಂಧು ಬಳಗದವ್ರ ಜೊತೆ ಬಾಂಧವ್ಯ, ನಮ್ಮ ಸ್ನೇಹಿತರ ಜೊತೆ ಬಾಂಧವ್ಯ ಕಡಿತನಕ ಇರಲಿ. ಆಮೇಲೆ ಎಳ್ಳು ಬೆಲ್ಲ ತೊಗೊಂಡು ಒಳ್ಳೊಳ್ಳೆ ಮಾತಾಡ್ರಿ ಅಂತ ನಾವು ಹೇಳ್ತೀವಿ. ನಾವು ಸಣ್ಣವರಿದ್ದಾಗ ಏನು ಮಾಡ್ತಿದ್ವಿ, ಮನೆಗೆ ಹೊಲದಿಂದ ಮನೆಗೆ ಬಂದು ಮುಖ ತಕ್ಕೊಂಡು ಎಳ್ಳು ಎಲ್ಲ ಡಬ್ಬಿ ಒಂದು ಡಬ್ಬಿಯೊಳಗೆ ಎಳ್ಳು ಬೆಲ್ಲ ತುಂಬಿಕೊಂಡು ಪ್ರತಿಯೊಬ್ಬರು ಮನೆ ಮನೆಗೆ ಹೋಗ್ತಿದ್ವಿ ರೀ. ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಮಟ್ಟ ಮನೆ ಮನೆಗೆ ಅಡ್ಡಾಡಿ ನಾವು ಎಳ್ಳು ಬೆಲ್ಲ ಕೊಟ್ಟು ಅಕ್ಕಾರ ಎಲ್ಲರ ಕಾಲಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ತೊಗೊಂಡು ಎಳ್ಳು ಬೆಲ್ಲ ತೊಗೊಂಡು ಎಳ್ಳು ಬೆಲ್ಲದಂಗೆ ಇರೋಣ್ರಿ, ನಾವು ನೀವು ಎಳ್ಳು ಬೆಲ್ಲ ತೊಗೊಂಡ ಎಳ್ಳು ಬೆಲ್ಲದಂಗೆ ಇರೋಣ್ರಿ ಅಂತ ಹೇಳ್ತಿದ್ವಿ. ಬಟ್ ಇವತ್ತು ಭಾಳದು ಭಾಳ ಕಣ್ಮರೆ ಆಗ್ಯದ. ಬರೀ ವಾಟ್ಸಪ್ನ್ಯಾಗ ಹ್ಯಾಪಿ ಸಂಕ್ರಾಂತಿ ಅಂಥೇಳಿ ಮೆಸೇಜ್ ಕಳಿಸೋದ್ರ ಮೂಲಕ ಸಂಕ್ರಾಂತಿ ಮುಕ್ತಾಯ ಆಕ್ಕೈತಿ. ಅದಕ್ಕೆ ಈ ಹಬ್ಬಗಳನ್ನು ನಾವು ಮುಂದುವರಿಸ್ಕೊಂಡು ಹೋಗ್ಬೇಕನ್ನೋದು ನನ್ನ ವಿನಂತಿ. ಇವತ್ತು ಇನ್ನೊಂದು ವಿಶೇಷ ಮಾಡ್ತಾರೆ ರೀ. BASAVANNA ಅಂದ್ರೆ ಆಕಳು ನಮಗೆ ರೈತನ ಮಿತ್ರ. ರೈತನಿಗೆ ಹೊಲದ ದಿನದ ಕೆಲಸದೊಳಗೆ ಪ್ರತಿನಿತ್ಯ ಸಹಾಯ ಮಾಡುವಂಥ ಒಂದು ಮೂಕ ಜೀವಿ BASAVANNA. BASAVANNA ನ ಸಿಂಗರಿಸಿ ನಾವು ಅದು ಕಿಚ್ಚನ್ನು ಹಾಯಿಸ್ತೀವಿ. ಕಿಚ್ಚನ್ನು ಹಾಯಿಸೋದ್ರ ಮೂಲಕ ನಮ್ಮಲ್ಲಿರುವಂಥ ಹಗೆತನ, ನಮ್ಮಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಬಂದಿದ್ರೆ ಅದನ್ನೆಲ್ಲ ಮರೆತು ನಾವು ಒಂದಾಗಿ ಬಾಳೋಣ ಅನ್ನೋದರ ಅನ್ನೋದ್ರ ಉದ್ದೇಶ ಈ ಜಾನಪದ ಸಾಹಿತ್ಯದೊಳಗೆ ಅದ. ಸಂಕ್ರಾಂತಿ ಮತ್ತು ಭೂಮಿಗೆ ವ್ಯವಸಾಯಕ್ಕೆ ಸಹಾಯಕವಾಗಿ ನಿಂತು ಮೈ ಮುರಿದು ದುಡಿದು ಕೆಲಸ ಮಾಡಿದಂಥ ದನಕರುಗಳಿಗೆ ಗೌರವ ನೀಡುವಂಥ ಅಥವಾ ಪೂಜೆ ಸಲ್ಲಿಸುವಂಥ ವಿಶೇಷ ಹಬ್ಬ ಈ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬ ಮುಖ್ಯವಾಗಿ ದವಸ ಧಾನ್ಯ ಬೆಳೆಯಲು ಸಹಾಯಕವಾದಂಥ ರೈತರ ದನಕರುಗಳಿಗೂ ಈ ದಿನ ವಿಶೇಷವಾದಂಥ ಕೃತಜ್ಞತೆ ಸಲ್ಲಿಸಬೇಕಂತ ರೈತ ಬಯಸ್ತಾನ. ಸಂಕ್ರಾಂತಿ ದಿವಸ ಎತ್ತುಗಳನ್ನು ಶೃಂಗಾರ ಮಾಡಿ ಅದರ ಮೆರವಣಿಗೆ ಮಾಡಿ ಅವ ಆನಂದ ಎತ್ತುಗಳನ್ನು ನಮಸ್ಕಾರ ಮಾಡಿ ಅವಕ್ಕೆ ನೈವೇದ್ಯವನ್ನು ಸಮರ್ಪಿಸಿ ಅವಕ್ಕೆ ಒಂದೆರಡು ದಿವಸ ರೆಸ್ಟ್ ಕೂಡ ಕೊಡ್ತಾನ ರೈತ. ಸಂಕ್ರಾಂತಿ ಮುಖ್ಯವಾಗಿ ಸುಗ್ಗಿ ಹಬ್ಬ. ದವಸ ಧಾನ್ಯ ಬೆಳ್ಯಾಕ ರೈತನಿಗೆ ಬೆನ್ನೆಲುಬಾಗಿ ನಿಂತಂಥ ದನಕರುಗಳಿಗೆ ಒಂದು ಪೂಜೆ ಗೌರವ ಸಲ್ಲಿಸುವಂಥ ವಿಶೇಷ ಹಬ್ಬ. ಅದಕ್ಕೆ ರೈತ ಏನು ಮಾಡ್ತಾನ, ದನಕರುಗಳನ್ನು ವಿಶೇಷ ರೀತಿಯಿಂದ ಕೊಂಬುಗಳಿಗೆ ಬಣ್ಣ ಹಚ್ಚೋದು ಮತ್ತು ಎತ್ತುಗಳನ್ನ ಸ್ವಚ್ಛಗೆ ಮೈ ತೊಳೆದು ಮೈ ತೊಳೆದು ಅಲಂಕಾರ ಮಾಡಿ ಸಂಭ್ರಮ ಪಡ್ತಾನೆ, ಖುಷಿ ಪಡ್ತಾನೆ. ಎತ್ತುಗಳಿಗೆ ಅಲಂಕಾರ ಮಾಡಿ ಆ ದಿವಸ ಎತ್ತುಗಳ ಮೆರವಣಿಗೆ ಮಾಡ್ತಾರೆ. ಊರು ತುಂಬ ಮೆರವಣಿಗೆ ಆಗ್ತದೆ. ಬಾಳೆಹಣ್ಣು, ಮನ್ಯಾಗ ಮಾಡಿದ ವಿಶೇಷವಂಥ ತಿಂಡಿ ತಿನಿಸುಗಳನ್ನು ಎತ್ತುಗಳಿಗೆ ನೈವೇದ್ಯವಾಗಿ ಸಮರ್ಪಿಸ್ತಾರೆ. ಮತ್ತು ಊರೆಲ್ಲ ತಿರುಗಾಡಿಸಿ ಬಿಡುವಿಲ್ಲದಂಥ ಕೆಲಸ ಮಾಡಿದಂಥ ದನಕರುಗಳಿಗೆ ಒಂದೆರಡು ದಿವಸ ವಿಶ್ರಾಂತಿ ಕೂಡ ಸಿಗ್ತದೆ ಇದರಿಂದಿಗೆ. ಆಮೇಲೆ ಕಿಚ್ಚು ಹಾಯಿಸ್ತಾರೆ ರೀ ಪ್ರಾಣಿಗಳ ಎತ್ತುಗಳನ್ನು ಕಿಚ್ಚು ಹಾಯಿಸ್ತಾರೆ. ಇದ್ರ ಉದ್ದೇಶ ಏನಂತಂದ್ರೆ ಬರೀ ಸುಮ್ಮನೆ ಒಂದು ಏನೋ ಒಂದು ಆಟ ಆಡಬೇಕು ಅಥವಾ ಅಲ್ಲ, ದರಿ ಎತ್ತುಗಳ ಮೈ ಮೇಲೆ ದನಕರುಗಳ ಮೈ ಮೇಲೆ ಕ್ರಿಮಿ ಕೀಟಗಳು ಇದ್ರೆ ಆ ಕಿಚ್ಚ ಹಾದ್ರೆ ಕ್ರಿಮಿ ಕೀಟಗಳು ಆಟೋಮೆಟಿಕಲಿ ಸಾಯ್ತಿದ್ರು ರೀ. ಆವಾಗ ಮೊದಲಿನ ಕಾಲದಾಗ ವೆಟರ್ನರಿ ಡಾಕ್ಟರ್ ಇರಲಿಲ್ಲ. ಈಗ ವೆಟರ್ನರಿ ಡಾಕ್ಟರ್ ಬಂದು ಆಯಿಂಟ್ಮೆಂಟು ಅದು ಇದು ಕೊಡ್ತಾರೆ. ಮೊದಲಿನ ಕಾಲದಾಗ ಯಾವುದೂ ವೆಟರ್ನರಿ ಡಾಕ್ಟರ್ ಇರಲಿಲ್ಲ. ಕಿಚ್ಚ ಹಾಸೋದ್ರ ಮೂಲಕ ಎತ್ತುಗಳ ಮೈ ಮೇಲಿನ ಕ್ರಿಮಿ ಕೀಟಗಳು ಅನ್ನು ನಾಶ ಮಾಡುವಂಥ ಒಂದು ವೈಜ್ಞಾನಿಕ ಹಿನ್ನೆಲೆ ನಮ್ಮ ರೈತನಿಗೆ ಇತ್ತಂದ್ರೆ ಅದು ಬಹಳ ಆಶ್ಚರ್ಯದಾಯಕ ಸಂಗತಿ ಮತ್ತು ಹೆಮ್ಮೆ ಪಡುವಂಥ ಸಂಗತಿ. ಇನ್ನೊಂದು ಹೇಳ್ತಾರ ಇದ್ರಾಗ ನಮ್ಮ ಜನಪದದೊಳಗೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು, ಮೀಟಿ ಹೊಡೆದು ಬೆಳೆ ಬೆಳೆಯುವ ರೈತನ ಮಗೆ ಮಿಗಿಲು, ಬೆಳೆದ ರಾಶಿ ಇರಲಿ ಉಕ್ಕುವ ಹಾಲಂತೆ, ಎಲ್ಲ ಕಹಿ ಕಳೆಯುವ ಬೆಲ್ಲದ ಸವಿಯಂತೆ. ಸಂಬಂಧದ ಬೇರು ಇಳಿದಿರಲಿ ಆಳಕ್ಕೆ, ಸಿಹಿಯಾದ ಸಂತಸವು ಬರುತ್ತಿರಲಿ ಮನಮನಕ್ಕೆ. ಹರ್ಷದಿಂದ ಎಲ್ಲರೂ ಹಾಡೋಣ, ಆನಂದದಿ ಕೂಡಿ ಹಾಡೋಣ, ಕಾಯಕ ಯೋಗಿಗೆ ಶರಣು ಅನ್ನೋಣ, ಸುಗ್ಗಿಯ ಹಬ್ಬಕ್ಕೆ ಹಾಡಿ ಕುಣಿಯೋಣ, ನಗುತ್ತಾ ನಲಿಯೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ ಸಂಭ್ರಮದಿಂದ ಎಲ್ಲರೂ ಹಾಡಿ ಸಂಭ್ರಮವನ್ನು ಪಡುವಂಥ ಒಂದು ವಿಶಿಷ್ಟವಾದ ಹಬ್ಬ ಈ ಸಂಕ್ರಾಂತಿ. ಇನ್ನು ಈ ಸಂಕ್ರಾಂತಿ ವೈಜ್ಞಾನಿಕ ಹಿನ್ನೆಲೆ ಏನಪ್ಪ? ನಮ್ಮ ಭಾರತದ ಪರಂಪರೆ ಬಹಳ ಪ್ರಾಚೀನವಾದದ್ದು, ಬಹಳ ಆಳವಾದದ್ದು ಮತ್ತು ವೈಜ್ಞಾನಿಕ ಹಿನ್ನೆಲೆ ಉಳ್ಳದ್ದು ಆಗಿತ್ತು. ಭೂಮಿಯ ಮೂಲ ಜೀವನಾಧಾರವಾದಂಥ ಋತುಗಳಿಗೆ ಸೂರ್ಯನ ಚಲನೆಯೇ ಕಾರಣ. ಇದನ್ನು ಸೈಂಟಿಸ್ಟ್ ಎಲ್ಲರೂ ಈಗ ಕಂಡು ಹಿಡಿದಾರ್ರಿ. ಅದರ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯಲ್ಲಿ ಇದು ಗೊತ್ತಿತ್ತು. ಇವತ್ತ ಗ್ರಹಣ ಆಗ್ತೈತಿ, ಇವತ್ತ ಸಂಕ್ರಾಂತಿ ಬರ್ತೈತಿ ಅನ್ನೋದನ್ನು ಯಾವ ಕ್ಯಾಲೆಂಡರು ಅಥವಾ ಬರವಣಿಗೆ ಲಿಪಿ ಇಲ್ಲದಾಗೂ ಸಹ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲರಿಗೂ ಗೊತ್ತಾಗ್ತಿತ್ತು. ಸೊ ನಾವು ಏನು ಅಂತೀವಿ, ಸೂ ಕ್ರಾಂತಿ ವೃತ್ತ ಮತ್ತು ನವಗ್ರಹಗಳು ಚಲಿಸುವಂಥ ವೃತ್ತಾಕಾರದ ಮಾರ್ಗವನ್ನು ಕ್ರಾಂತಿ ವೃತ್ತ ಅಂತ ಹೇಳ್ತೀವಿ ವೈಜ್ಞಾನಿಕವಾಗಿ ನೋಡೋದಾದ್ರೆ. ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ದಾಟುವ ಹಂತವನ್ನು ನಾವು ಸಂಕ್ರಾಂತಿ ಅಥವಾ ಸಂಕ್ರಮಣ ಅಂತ ಕರಿತೀವಿ. ಇವತ್ತಿನ ದಿವಸದೊಳಗೆ ಸೂರ್ಯ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಪಯಣ ಮಾಡುವಂತಹ ಸಂದರ್ಭದೊಳಗೆ ಇವತ್ತು ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ ಸೂರ್ಯ. ಅದಕ್ಕೆ ಇದನ್ನು ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಇದು ಸಾಮಾನ್ಯವಾಗಿ ಜನವರಿ ಹದಿನಾಲ್ಕು ಅಥವಾ ಹದಿನೈದರಿಂದ ಬರ್ತೈತಿ. ಇನ್ನು ಜೂನ್ ಇಪ್ಪತ್ತೆರಡಕ್ಕೆ ಅದು ದಕ್ಷಿಣಾಯಣ ಅಂತ ಹೇಳ್ತೀವಿ. ಆವಾಗ ಏನಾಗ್ತದೆ, ಸೂರ್ಯ ಕ್ಯಾನ್ಸರ್ ಕರ್ಕಾಟಕ ವೃತ್ತಕ್ಕೆ ಹೋಗ್ತಾನೆ. ಇದಕ್ಕೆ ಎಷ್ಟು ಸೈಂಟಿಫಿಕ್ ಹಿನ್ನೆಲೆ ಇದೆ ನೋಡ್ರಿ. ಇದು ಸಾವಿರಾರು ವರ್ಷದಿಂದ ನಡ್ಕೊತ ಬಂದೈತಿ. ಆದ್ರೆ ನಮಗೆ ಇದು ಎಷ್ಟೋ ಮಂದಿಗೆ ಇದು ಗೊತ್ತನೇ ಇರಲಿಲ್ಲ. ಕೃಷಿಯ ಸುಗ್ಗಿ ಸಂಕ್ರಾಂತಿ. ಭಾರತ ಕೃಷಿ ಆಧಾರಿತಂಥ ದೇಶ. ನಮ್ಮದು ಕೃಷಿ ಸಂಸ್ಕೃತಿ. ಕೃಷಿ ಈ ಸಿವಿಲೈಸೇಷನ್ ಏನು ಬಂತಲ್ಲ, ಫಸ್ಟ್ ಪ್ರೊಫೆಷನ್ ವಾಸ್ ಅಗ್ರಿಕಲ್ಚರ್. ಕೃಷಿ ಸಿವಿಲೈಸೇಷನ್. ಅದಕ್ಕೆ ನಮ್ಮ ಜಗತ್ತಿನ ಮೊದಲ ವೃತ್ತಿ ಕೃಷಿ. ಮನುಷ್ಯ ಹುಟ್ಟಿದ ಮೇಲೆ ತಿನ್ನಕ್ಕೆ ಏನಾರ ಬೇಕಲ್ಲ ಅಂತ ಹೇಳಿ ಕೃಷಿಯನ್ನು ತನ್ನ ಮೊದಲ ವೃತ್ತಿಯಾಗಿ ಮನುಷ್ಯ ಆರಿಸ್ಕೊಂತಾನ. ಅದು ರೈತ ರೈತಗೆ ನಾವು ನೇಗಿಲ ಯೋಗಿ ಅಂತ ಹೇಳ್ತೀವಿ ಮತ್ತು ಕಾಯಕ ಯೋಗಿ ಅಂತ ಹೇಳ್ತೀವಿ. ಆಮೇಲೆ ದಾಸೋಹ ರೈತನೊಳಗೆ ರಕ್ತಗತ. ಈಗ ಈಗಾದರೂ ಸಹಿತ ನೀವು ಯಾವ್ದಾದ್ರು ಹಳ್ಳಿಯೊಳಗೆ ಹೋಗ್ರಿ, ಅಲ್ಲಿ ಹೋಟೆಲ್ ಇರಂಗಿಲ್ಲ. ನೀವು ಅಪರಿಚಿತರಿದ್ದರು ಯಾರಾದರೂ ಮನೆಗೆ ನೀವು ಹೋಗಿ ಕೇಳಿದ್ರೆ ಊಟ ಮಾಡೋ ಟೈಮಿಗೆ ಬರ್ರಿ ಊಟ ಮಾಡ್ರಿ ಅಂತ ಹೇಳಿ ಪ್ರತಿಯೊಬ್ಬರು ಕರೀತಾರೆ. ಬರೀ ಬಾಯಿ ಮಾತಿಗೆ ಕರೆಯೋದಲ್ಲ, ಹಂಗೆ ನಡ್ಕೋತಾರೆ. ಅದಕ್ಕೆ ರೈತ ದಾಸೋಹ ಯೋಗಿ. ತಾನು ತಿನ್ನುವಂಥ ಒಂದು ರೊಟ್ಟಿಯೊಳಗೆ ಅರ್ಧ ರೊಟ್ಟಿ ಬೇರೆದವ್ರಿಗೆ ಕೊಟ್ಟು ಊಟ ಮಾಡುವಂಥ ಒಂದು ಸಹಬಾಳ್ವೆ, ಸಹಜೀವನ ನಡೆಸುವಂಥ ಒಂದು ನಮ್ಮ ರೈತ ಈ ದೇಶಕ್ಕೆ, ಈ ಜಗತ್ತಿಗೆ ಮಾದರಿ ಅಂತ ನಾವು ಹೇಳ್ಬೋದು. ಇದು ದೇಸಿ ಸೊಗಡಿನ ಹಬ್ಬ ಸಂಕ್ರಾಂತಿ. ನಿಸರ್ಗ ಅವಲಂಬಿತವಾದಂಥ ಬದುಕನ್ನೇ ಸಂಭ್ರಮಿಸುವಂಥ ಒಂದು ವಿಶೇಷವಾದಂಥ ಹಬ್ಬ ಈ ಸಂಕ್ರಾಂತಿ. ಸಂಕ್ರಾಂತಿಯ ಗ್ರಾಮೀಣ ಬದುಕಿನ ಹಿನ್ನೆಲೆಯೊಳಗೆ ನೋಡೋದಾದ್ರೆ ಭೂಮಿ ಮೈದುಂಬಿ ಬಿರಿದು ಫಸಲನ್ನು ಕೊಡುವಂಥ ಹಬ್ಬವನ್ನು ರೈತ ಏನು ಮಾಡ್ತಾನೆ, ನಾವೆಲ್ಲರೂ ಸೇರಿ ಸಂಭ್ರಮದಿಂದ ಆಚರಿಸ್ಬೇಕಂತ ಬಯಸ್ತಾನೆ. ಸೊ ಎಲ್ಲರೂ ಸೇರಿ ಆಚರಣೆ ಮಾಡುವಂಥ ಹಬ್ಬ ಇದು. ಅವ ಸುತ್ತಮುತ್ತಲು ಜನರೊಂದಿಗೆ ಬೆರಿತಾನ ಮತ್ತು ಪ್ರಾಣಿಗಳೊಂದಿಗೆ ಕೂಡ ಬೆರಿತಾನ. ಪ್ರಾಣಿಗಳನ್ನು ಕಿಚ್ಚು ಹಾಸೋದ್ರ ಮೂಲಕ ಅದರ ಮೇಲೆ ಕ್ರಿಮಿ ಕೀಟಗಳನ್ನು ಹೋಗಲಾಡಿಸುವಂಥ ಒಂದು ವಿಶೇಷವಾದ ಪರಿಪಾಠವನ್ನು ಮಾಡ್ಕೊಂಡು ಬಂದಾನ. ಮತ್ತು ಎಳ್ಳು, ಬೆಲ್ಲ, ಕೊಬ್ಬರಿ, ಕಬ್ಬು, ಅವರೇಕಾಯಿ, ಗಡ್ಡೆ, ಗೆಣಸು ಇವೆಲ್ಲ ವೈಜ್ಞಾನಿಕವಾಗಿ ಕೂಡ್ಯವ. ಇವು ಇವೆಲ್ಲ ತಿನ್ನೋದ್ರಿಂದ ಇವು ಒಂದು ಪ್ರಕೃತಿಯ ಒಂದು ಪರಿವರ್ತನೆ ಏನಿರ್ತದಲ್ಲ, ಚಳಿಗಾಲದಿಂದ ಬೇಸಿಗೆ ಕಾಲಕ್ಕೆ ಒಂದು ಒಂದು ಚೇಂಜ್ ಓವರ್ ಅಂತ, ಟ್ರಾನ್ಸಿಷನ್ ಅಂತ ನಾವೇನು ಹೇಳ್ತೀವಿ, ಆ ಟೈಮ್ದಾಗ ಇವೆಲ್ಲ ಆಹಾರಗಳನ್ನು ತಿಂದರೆ ನಮಗೆ ಮೈ ಕೊರೆಯುವಂಥದ್ದು ಅಥವಾ ಯಾವುದೇ ಒಂದು ಅನಾರೋಗ್ಯ ಉಂಟಾಗೋದಿಲ್ಲ. ಇದು ವೈಜ್ಞಾನಿಕ ಹಿನ್ನೆಲೆ. ನಾವು ಇಷ್ಟೋ ತನಕ ಕರ್ನಾಟಕದಾಗ ಸಂಕ್ರಾಂತಿ ಹೆಂಗೆ ಆಚರಿಸ್ತೀವಿ ಅಂತ ನೋಡಿದ್ವಿ. ಇನ್ನು ನಮ್ಮದೇ ದೇಶದೊಳಗೆ ಬೇರೆ ಬೇರೆ ರಾಜ್ಯದೊಳಗೆ ಯಾವ ರೀತಿ ಸಂಕ್ರಾಂತಿ ಆಚರಿಸ್ತಾರಂತ ಹೇಳಿ ಸ್ವಲ್ಪ ನೋಡೋಣ. ಮಹಾರಾಷ್ಟ್ರದಾಗ ಈ ಸಂಕ್ರಾಂತಿಯನ್ನು ಎಳ್ಳು ಬೆಲ್ಲ ಒಬ್ರಿಗೊಬ್ರು ಹಂಚಿ ತಿಳ್ಗುಳಿಗ್ಯಾ ಗೊಡ್ಗೊಡು ಬೋಲ್ ಅಂತ ಹೇಳ್ತಾರೆ. ಇದರ ಅರ್ಥ accept the sweets and utter sweets word, take sweet, talk sweet, be sweet ಅನ್ನೋ ಅರ್ಥದೊಳಗೆ ಅವ್ರು ಹೇಳ್ತಾರೆ. ತಿಳ್ಗುಳು ಘ್ಯಾ ಗುಡ್ ಗುಡ್ ಬೋಲ್, ಇದರ ಅರ್ಥ accept the sweets and utter sweet words. ಅಂದರೆ ಇದು ಬಾಂಧವ್ಯವನ್ನು ಬೆಸೆದು ನಮ್ಮದ್ರೊಳಗೆ ಏನಾದರೂ ಭಿನ್ನಾಭಿಪ್ರಾಯ ಇದ್ರೆ ಅದನ್ನೆಲ್ಲ ಮರೆಯೋಣ, ಈ ಸಿಹಿಯೊಂದಿಗೆ ನಮ್ಮ ಭಿನ್ನಾಭಿಪ್ರಾಯ ಎಲ್ಲ ಮರೆತು ಸ್ನೇಹದೊಂದಿಗೆ ಬಾಂಧವ್ಯದೊಂದಿಗೆ ಇರೋಣ ಅಂತ ಹೇಳಿ ಅನ್ನುವಂಥ ಒಂದು ಮೆಸೇಜನ್ನು ಕೊಡ್ತಾರೆ. ಮತ್ತು ಇನ್ನು ಹೆಣ್ಮಕ್ಳು, ಮಹಾರಾಷ್ಟ್ರದೊಳಗೆ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದ್ರೆ ಹಳದಿ ಕುಂಕುಮ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಹಳದಿ ಕುಂಕುಮ ಅಂದ್ರೆ ಒಬ್ರಿಗೊಬ್ಬರು ಕುಂಕುಮವನ್ನು ಕೊಟ್ಟು, ಇಲ್ಲ ನೀನು ಸುಮಂಗಲಿ ಆಗಿರುವಂಥ ಆಶೀರ್ವಾದ ಮಾಡಿ ತಾವು ಹಳದಿ ಕುಂಕುಮವನ್ನು ತೆಗೆದುಕೊಂಡು ತಾವು ಸುಮಂಗಲಿ ಆಗುವಂಥ ಆಶೀರ್ವಾದವನ್ನು ಮತ್ತೊಬ್ಬ ಗೃಹಿಣಿಯೊಂದಿಗೆ ಪಡೆದುಕೊಳ್ಳುವಂಥ ವಿಶೇಷತೆ ಮಹಾರಾಷ್ಟ್ರದೊಳಗೆ ನಡೀತದೆ. ಇನ್ನು ಗುಜರಾತ್ ಒಳಗೆ ಮಹಾರಾಷ್ಟ್ರ ಸಂಕ್ರಾಂತಿಯನ್ನು ಎರಡು ದಿವಸ ಆಚರಿಸ್ತಾರೆ. ಒಂದು ಉತ್ತರಾಯಣ, ಒಂದನೇ ದಿವಸ ಉತ್ತರಾಯಣ, ನೆಕ್ಸ್ಟ್ ಡೇ is ವಾಸಿ ಉತ್ತರಾಯಣ. ಒಂದನೇ ದಿವಸ ಉತ್ತರಾಯಣ, ನೆಕ್ಸ್ಟ್ ಡೇ ವಾಸಿ ಉತ್ತರಾಯಣ ಅಂಥೇಳಿ ಆಚರಿಸ್ತಾರೆ. ಗುಜರಾತ್ ಆಮೇಲೆ ಏನು ಮಾಡ್ತಾರೆ ಅವತ್ತು? ಪತಂಗವನ್ನು ಹಾರಿಸ್ತಾರೆ. ಪತಂಗ ಅಂದ್ರೆ ಗಾಳಿಪಟ, ಗಾಳಿಪಟವನ್ನು ಹಾರಿಸುವಂತಹ ಕಾರ್ಯಕ್ರಮ ಇರ್ತೈತಿ. ಮತ್ತು ಉಂಧಿಯು ಅಂಥೇಳಿ ಒಂದು ವೆಜಿಟೇಬಲ್ಸ್ ತರಕಾರಿ ಎಲ್ಲ ಹಾಕಿ ಫ್ರೆಶ್ ಆಗಿ ಬೆಳೆದಂಥ ವಿಂಟರ್ ಸೀಸನ್ ಒಳಗೆ ಬೆಳೆದಂಥ ತರಕಾರಿಯನ್ನು ಹಾಕಿ ಅವರು ಉಂದಿಯು ಅಂಥೇಳಿ ಒಂದು ವಿಶೇಷವಾದಂಥ ಸಾಂಬಾರನ್ನು ಮಾಡ್ತಾರೆ. ಇದು ಸಂಕ್ರಾಂತಿ ವಿಶೇಷ. ಮತ್ತು ಇನ್ನು ಎಳ್ಳು ಬೆಲ್ಲ ಸೇರಿಸಿ ಚಿಕ್ಕಿ ಮಾಡ್ತಾರೆ, ಶೇಂಗಾ ಬೆಲ್ಲ ಸೇರಿಸಿ ಚಿಕ್ಕಿ ಮಾಡ್ತಾರೆ. ಇದು ಸಂಕ್ರಾಂತಿ ವಿಶೇಷ. ಇದು ಗುಜರಾತ್ನಾಗ ಆಚರಿಸುವಂಥದ್ದು. ಮತ್ತು ಇನ್ನು ನಾವು ನಮ್ಮ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶಕ್ಕೆ ಹೋದರೆ ಆಂಧ್ರ ಪ್ರದೇಶನಾಗೂ ಇದನ್ನು ಸಂಕ್ರಾಂತಿ ಅಂತ ಕರೀತಾರೆ. ಆಂಧ್ರ ಪ್ರದೇಶನಾಗ ಇದನ್ನು ನಾಲ್ಕು ದಿವಸ ಆಚರಿಸ್ತಾರೆ ರೀ. ಒಂದನೇ ದಿವಸ ಭೋಗಿ ಪಂಡುಗ ಅಂಥೇಳಿ. ಆಮೇಲೆ ಇದರೊಳಗೆ ಏನು ಮಾಡ್ತಾರೆ ಅಂತಂದ್ರೆ ತಮ್ಮ ಹಳಿ ಬಟ್ಟೆನೆಲ್ಲ, ಮನ್ಯಾಗಿದ್ದ ಹಳೆ ಬ್ಯಾಡಾಗಿದ್ದ ವಸ್ತುಗಳನ್ನೆಲ್ಲ ಹೊರಗೆ ಹಾಕ್ತಾರೆ. ಇದು ಏನು ಮಾಡ್ತಾರೆ, ಭೋಗಿ ಪಂಡುಗ ಅಂತ ಕರೀತಾರೆ. ಆಮೇಲೆ ಎರಡನೇ ದಿವಸ ಪೆದ್ದ ಪಂಡುಗ ಅಂತ ಕರೀತಾರೆ. ಪೆದ್ದ ಪಂಡುಗ ಅಂದ್ರೆ ಹೊಸ ಬಟ್ಟೆ ಹಾಕೋದು. ಹೊಸ ಬಟ್ಟೆ ಹಾಕ್ಕೊಂಡು ಆಮೇಲೆ ಮನೆಯೆಲ್ಲ ಅಲಂಕಾರ ಮಾಡಿ, ತಳಿರು ತೋರಣಗಳಿಂದ ಮನೆಯೆಲ್ಲ ಅಲಂಕಾರ ಮಾಡಿ ಮನೆ ಮುಂದೆ ರಂಗೋಲಿ ಹಾಕಿ ಸಂಭ್ರಮವನ್ನು ಪಡ್ತಾರೆ. ಇದು ಎರಡನೇ ದಿವಸ. ಆಮೇಲೆ ಮೂರನೇ ದಿವಸ ಏನು ಮಾಡ್ತಾರಂದ್ರೆ ಕನುಮ ಅಂಥೇಳಿ ಮಾಡ್ತಾರೆ. ಇದು ರೈತರಿಗೆ ಬಹಳ ವಿಶೇಷವಾದಂಥ ದಿನ. ಅವ್ರು ಏನು ಮಾಡ್ತಾರಂತಂದ್ರೆ ಅವರು ತಮ್ಮ ದನ ಕರುಗಳನ್ನು ದನಕರುಗಳಿಗೆ ಗೌರವ ಸಮರ್ಪಣೆ ಅಥವಾ ಪೂಜನೀಯ ಭಾವನೆಯಿಂದ ತಮ್ಮ ದನಕರುಗಳನ್ನಂಥ ಕಾಣುವಂಥ ಒಂದು ಹಬ್ಬ. ಆಮೇಲೆ ಅವತ್ತೇನು ಮಾಡ್ತಾರೆ, ಕೋಳಿ ಅಂಜ ಅಂತ ಹೇಳ್ತೇವೆ ನಾವು, ಕಾಕ್ ಫೈಟಿಂಗ್. ಸೊ ಅದನ್ನು ಕೂಡ ಅರೇಂಜ್ ಮಾಡ್ತಾರೆ ಒಂದು ಸಂಭ್ರಮ ಅಥವಾ ಒಂದು ಮನೋರಂಜನೆಗಾಗಿ ಅದನ್ನು ಕೂಡ ಆಂಧ್ರದೊಳಗೆ ಮಾಡ್ತಾರೆ. ನಾಲ್ಕನೇ ದಿವಸ ಏನು ಮಾಡ್ತಾರೆ, ಮಕ್ಕುನುಮ ಅಂತ ಹೇಳಿ ಮಾಡ್ತಾರೆ. ಏನು ಮಾಡ್ತಾರೆ ಅಂದ್ರೆ ಅವರು ದೇವರಿಗೆ ಬೇಡ್ಕೋತಾರ, ಏನು ಭೂಮಿ ಮತ್ತು ಮಳೆ ಮತ್ತು ಈ ಅಗ್ನಿ ಎಲ್ಲರಿಗೂ ಪೂಜಿಸಿ ಇದರಿಂದ ನಮ್ಮ ಬೆಳೆಗೆ ಫಸಲು ಚೆನ್ನಾಗಿ ಬರಲಿ ಅನ್ನುವಂಥ ಭಕ್ತಿ ಭಾವದಿಂದ ಬೇಡಿಕೊಳ್ಳುವಂಥ ಹಬ್ಬ ನಾಲ್ಕನೇ ದಿವಸ. ಅದನ್ನು ಮಕ್ಕುನುಮ ಮಕ್ಕುನುಮ ಅಂತ ಕರೀತಾರೆ. ಬಹಳಷ್ಟು ಒಳ್ಳೆಯ ಆಹಾರ ಪದಾರ್ಥಗಳನ್ನು ಮಾಡಿ, ವಿವಿಧ ಬಗೆಯ ಆಹಾರ ಪದಾರ್ಥಗಳನ್ನು ಮಾಡಿ ಎಲ್ಲರೂ ಸೇರಿ ಸಹಭೋಜನ ಮಾಡುವಂಥದ್ದು ನಾಲ್ಕನೇ ದಿವಸ. ಇದು ಆಂಧ್ರದೊಳಗೆ ನಡೆದು ಬಂದಂಥ ಪದ್ಧತಿ. ಇನ್ನು ನಮ್ಮ ಪಂಜಾಬ್ ರಾಜ್ಯಕ್ಕೆ ಹೋಗೋದಾದ್ರೆ ಪಂಜಾಬ್ ರಾಜ್ಯದೊಳಗೆ ಏನಂತ ಕರೀತಾರೆ? ಪಂಜಾಬ್ ರಾಜ್ಯದೊಳಗೆ ಸಂಕ್ರಾಂತಿಯನ್ನು ಲೋಹರಿ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಅದಕ್ಕೆ ಮಘಿ ಅಂತಲೂ ಕರೀತಾರೆ. ಅದಕ್ಕೆ ಹಿಂದಿನ ದಿವಸ ಲೋಹರಿ, ಆಮೇಲೆ ಸಂಕ್ರಾಂತಿ ದಿವಸ ಅದಕ್ಕೆ ಮಘಿ ಅಂತ ಕರೀತಾರೆ. ಆಮೇಲೆ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ? ಹೆಣ್ಮಕ್ಳು ಗಿದ್ದ ಅಂಥೇಳಿ ಒಂದು ಬ ನೃತ್ಯವನ್ನು ಸಾಮೂ ಸಮೂಹ ನೃತ್ಯವನ್ನು ಮಾಡ್ತಾರೆ. ಮತ್ತೆಲ್ಲ ಗಂಡ್ ಪಂಜಾಬಿ ಗಂಡ್ಮಕ್ಳೆಲ್ಲ ಸೇರಿ ಭಾಂಗ್ರಾ ನೃತ್ಯವನ್ನು ಮಾಡ್ತಾರೆ.
ಆಮೇಲೆ ಮಗಿ ದಿವಸ ಏನು ಮಾಡ್ತಾರೆ ಅಂದ್ರೆ ಸಣ್ಣ ಸಣ್ಣ ಮಕ್ಕಳು ಮನೆ ಮನೆಗೆ ಹೋಗಿ ಫೋಕ್ ಸಾಂಗನ್ನು ಹಾಡ್ತಾರೆ, ಜಾನಪದ ಜಾನಪದ ಒಂದು ಹಾಡನ್ನು ಹಾಡ್ತಾರೆ. ಏನದು? ದುಲ್ಲಾ ಬತ್ತಿ ಹೋ ದುಲ್ಲೇನೇಧಿ ವಿಹಾಯಿ ಹೋ ಸೇರ್ ಶಾಕರ್ ಪೈ ಹೋ. ಇದರ ಅರ್ಥ ದುಲ್ಲಾ ಅಂದರೆ ಮದುಮಗ ತಮ್ಮ ಮಗಳನ್ನು ಮದುವೆ ಆಗ್ತಾನ, ಅದಕ್ಕೆ ನೀವು ಒಂದು ಕಿಲೋ ಸಕ್ಕರೆ ಕೊಡ್ರಿ ಅನ್ನುವಂಥ ಅರ್ಥದೊಳಗೆ ಈ ಜಾನಪದ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಹಾಕ್ತಾ, ಯಾರು ಮದುವೆ ಆಗಿ ಯಾರು ಮನೆಯೊಳಗೆ ಹೆಣ್ಮಕ್ಳು ಮದುವೆ ಆಗಲ್ದೆ ಹೆಣ್ಮಕ್ಳು ಅದಾರ ಅವ್ರಿಗೆ ಲಘು ಒಳ್ಳೆ ಗಂಡ ಸಿಗಲಿ ಅನ್ನೋ ಉದ್ದೇಶ ಜಾನಪದ ಹಾಡಿನ ಹಿಂದೆ ಅಡಗ್ಯದ. ಪಾಪ್ಕಾರ್ನು ಇಂಥದ್ದೆಲ್ಲ ಅವತ್ತು ಪೀನಟ್ಸು ಒಬ್ರಿಗೊಬ್ಬರು ಶೇಂಗಾ, ಎಳ್ಳು, ಬೆಲ್ಲ, ಆಮೇಲೆ ಪೀನಟ್ಟು, ಪಾಪ್ಕಾರ್ನು ಒಬ್ರಿಗೊಬ್ಬರು ಹಂಚ್ಕೊಂಡು ತಿನ್ನು ತಿಂದು ಸಂಭ್ರಮವನ್ನು ಪಡ್ತಾರೆ. ರೈತನಿಗೆ ಇದು ಫೈನಾನ್ಷಿಯಲ್ ನ್ಯೂ ಇಯರ್, ಯಾಕಂದ್ರೆ ಫಸಲು ಬಂದಿರ್ತೈತಿ. ಸೊ ಹಳೇದನ್ನೆಲ್ಲ ತನ್ನ ಸಾಲಗಳ ಏನಾದರೂ ಇದ್ರೆ ಈ ಬಂದಂತಹ ಫಸಲಿನಿಂದ ಅದನ್ನೆಲ್ಲ ತೀರಿಸಿ ಆ ಮುಕ್ತಿ ಹೊಂದಿ ಇದು financial start of the year for agriculture, ಅಂದರೆ ಫಾರ್ಮರ್, ರೈತ. ಇನ್ನು ಕೇರಳದೊಳಗೆ ಯಾವ ರೀತಿ ಆಚರಿಸ್ತಾರೆ? ಕೇರಳದೊಳಗೆ ಮಕರ ಸಂಕ್ರಾಂತಿಯನ್ನು ಬಹಳ ವಿಶಿಷ್ಟವಾಗಿ ಆಚರಿಸ್ತಾರೆ. ಇದೆಲ್ಲ ನಮ್ಗೆ ಗೊತ್ತೇ ಇದೆ. ಎಲ್ಲ ಶಬರಿಮಲೆಗೆದಾಗ ಕರ್ನಾಟಕದವರು ಸೊ ದೇಶಾದ್ಯಂತ ಎಷ್ಟೋ ಜನರು ಹೋಗ್ತಾರೆ. ಅಲ್ಲಿ ಏನು ಮಕರ ವಿಳಕ್ಕು, ಮಕರ ವಿಳಕ್ಕು ಅಂತಂದ್ರೆ ಮಕರ ಜ್ಯೋತಿ ಅಂತ ನಾವು ಏನು ಕನ್ನಡದಾಗ ಕರಿತೀವಿ. ಅದನ್ನು ನೋಡೋಕೆ ಲಕ್ಷಾಂತರ ಕೋಟ್ಯಾಂತರ ಮಂದಿ ಹೋಗ್ತಾರೆ. ಕೆಲವೊಬ್ಬರು ಕಾಲ್ನಡಿಗೆ ಒಳಗೆ ಹೋಗ್ತಾರೆ, ಕೆಲವೊಬ್ಬರು ಗಾಡಿ ತೊಗೊಂಡು ಹೋಗ್ತಾರೆ. ಈ ಸಂಕ್ರಾಂತಿ ಹಬ್ಬವನ್ನು ಬಿಹಾರ್ ಮತ್ತು ಜಾರ್ಖಂಡ್ ಒಳಗೆ ಯಾವ ರೀತಿ ಆಚರಿಸ್ತಾರಂತ ನೋಡೋಣ. ಬಿಹಾರದೊಳಗೆ ಒಂದನೇ ದಿವಸ ಏನು ಮಾಡ್ತಾರಂತಂದ್ರೆ ಒಳ್ಳೆ ನದಿ ತೀರಕ್ಕೆ ಹೋಗಿ ಸ್ನಾನವನ್ನು ಮಾಡಿ ನದಿ ತೀರದ ದಂಡಿಗೆ ಕೂತ್ಕೊಂಡು ಎಲ್ಲರೂ ಸೇರಿ ಸಹಭೋಜನವನ್ನು ಮಾಡುವಂಥ ಪದ್ಧತಿ ಬಿಹಾರ್ ಮತ್ತು ಜಾರ್ಖಂಡ್ ಒಳಗೆ ಐತಿ. ಮತ್ತು ಎರಡನೇ ದಿವಸ ಮುಕ್ರಾಂತ್ ಅಂತ ಹೇಳಿ ಮಾಡ್ತಾರೆ. ಏನು ಮಾಡ್ತಾರೆ ಅಂದ್ರೆ ಮುಕ್ರಾಂತ ದಿವಸ ಕಿಚಡಿ ಮಾಡ್ತಾರೆ. ಇದು ಬಹಳ ಸ್ಪೆಷಲ್ ಆಗಿರ್ತದೆ. ಸೊ ಇದರಲ್ಲಿ ರೈಸ್ ಇರ್ತೈತಿ, ಮತ್ತು ವೆಜಿಟೇಬಲ್ಸ್ ಇರ್ತಾವೆ, ಕಾಲಿಫ್ಲವರು ಮತ್ತು ಗ್ರೀನ್ ಪೀಸು ಮತ್ತು ಬಟಾಟಿ, ಇದನ್ನೆಲ್ಲ ಹಾಕಿ ವಿಶೇಷವಾಗಿ ಕಿಚಡಿಯನ್ನು ಮಾಡಿರ್ತಾರೆ. ಎಲ್ಲರೂ ಸೇರಿ ಕಿಚಡಿನ ಸಹಭೋಜನ ಮಾಡೋದು ಎರಡನೇ ದಿವಸ. ಮತ್ತು ಅದ್ರ ಜೊತೆ ರೋಸ್ಟೆಡ್ ವೆಜಿಟೇಬಲ್ ಮಾಡ್ತಾರೆ, ಅದಕ್ಕೆ ಚೋಖಾ ಅಂತ ಕರೀತಾರೆ. ಇದ್ರ ಕಿಚಡಿ ಜೊತೆ ರೋಸ್ಟೆಡ್ ವೆಜಿಟೇಬಲನ್ನು ಕೊಡ್ತಾರೆ. ಮತ್ತು ಪಾಪಡು, ಘೀ ಮತ್ತು ಆಚಾರ್ ಅಂದರೆ ಉಪ್ಪಿನಕಾಯಿ, ತುಪ್ಪ, ಉಪ್ಪಿನಕಾಯಿ ಇದೆಲ್ಲರ ಸೇರಿ ಕಿಚಡಿಯನ್ನು ಸವಿಯುವಂಥ ಸಂಭ್ರಮ ಬಹಳ ವಿಶಿಷ್ಟವಾದದ್ದು ಇದು. ಮತ್ತು ಬಿಹಾರ್ ಮತ್ತು ಜಾರ್ಖಂಡ್ ಒಳಗೆ ಅದ. ಇನ್ನು ಕಾಶ್ಮೀರದ, ಜಮ್ಮು ಕಾಶ್ಮೀರದೊಳಗೂ ಸಂಕ್ರಾಂತಿಯನ್ನು ಸೆಲೆಬ್ರೇಟ್ ಮಾಡ್ತಾರೆ. ಸೊ ನಮಗೆ ಭಾಳ ಆಶ್ಚರ್ಯ ಅನ್ನಿಸ್ಬೋದು, ಜಮ್ಮು ಕಾಶ್ಮೀರದ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳಿ. ಇಲ್ಲಿಯೂ ಏನು ಮಾಡ್ತಾರೆ ಅಂತಂದ್ರೆ ಬಿಹಾರ್ ಮತ್ತು ಜಾರ್ಖಂಡ್ ಥರ ಒಂದು ಪವಿತ್ರವಾದಂಥ ನದಿಗೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡಿ ಸ್ನಾನವನ್ನು ಮಾಡಿ ಪೂರ್ವಾತ್ಯ ರಾಜ್ಯವಾದಂಥ ಜಮ್ಮು ಕಾಶ್ಮೀರದೊಳಗೆ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಸಂಕ್ರಾಂತಿಯನ್ನು, ಈ ಒಂದು ವಿಶಿಷ್ಟವಾದ ಹಬ್ಬವನ್ನು ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಜಮ್ಮು ಕಾಶ್ಮೀರದೊಳಗೆ. ಅವತ್ತು ಅವರು ಒಂದು ಪವಿತ್ರವಾದ ನದಿ ತೀರಕ್ಕೋ ಹಳ್ಳದ ತೀರಕ್ಕೋ ಹೋಗಿ ಸ್ನಾನವನ್ನು ಮಾಡಿ. ಮತ್ತು ಅವರು ಇನ್ನು ಕೆಲವೊಂದು ಹಳ್ಳಿಯೊಳಗೆ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರಂತಂದ್ರೆ, ಸೊ ಮಕ್ಕಳು ಹೋಗಿ ಮನೆ ಮುಂದೆ ಹೋಗಿ ಡ್ಯಾನ್ಸ್ ಮಾಡ್ತಾರೆ. ಮನೆ ಪ್ರತಿಯೊಬ್ಬರ ಮನೆಗೆ ಹೋಗಿ ಡ್ಯಾನ್ಸ್ ಮಾಡ್ತಾರೆ. ಹೊಸ ಮಗು ಹುಟ್ಟಿದಂಥ ಹೊಸ ನ್ಯೂ ಬಾರ್ನ್ ಬೇಬಿ ಅಂತ ಏನು ಹೇಳ್ತೀವಿ, ಮಗು ಜನ್ಮಿಸಿದಂಥ ಮನೆಗೆ ಹೋಗಿ ಒಂದು ಡ್ಯಾನ್ಸನ್ನು ಮಾಡಿ ಅವ್ರ ಕಡೆ ಒಂದು ಖುಷಿಯನ್ನು ತೆಗೆದುಕೊಳ್ಳುವಂಥ ಪದ್ಧತಿ ಅದ. ಯಾರ ಮನೆಯೊಳಗೆ ಮದುವೆ ಆಗಿರ್ತದೆ ಅವ್ರ ಮನೆಗೆ ಹೋಗಿ ಒಂದು ಖುಷಿಯನ್ನು ಇಸ್ಕೊಳ್ಳುವಂಥ ಪದ್ಧತಿ ಜಮ್ಮು ಕಾಶ್ಮೀರದ ರೂರಲ್ ಏರಿಯಾದೊಳಗೆ, ಗ್ರಾಮೀಣ ಪ್ರದೇಶದೊಳಗೆ ಅದ. ಇಂಥ ಒಂದು ವಿಶಿಷ್ಟವಾದಂಥ ಹಬ್ಬ ಒಂದು ಯುನಿಟಿ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾರ್ತೈತಿ ಮತ್ತು ಸಂತೋಷವನ್ನು, ಸಂಭ್ರಮವನ್ನು ಎಲ್ಲರೊಂದಿಗೆ ಹಂಚಿಕೊಂಡು ಆಚರಿಸುವಂಥ ವಿಶಿಷ್ಟವಾದಂಥ ಹಬ್ಬ. ಸೊ ಈ ಹಬ್ಬ ಇಡೀ ದೇಶದಾದ್ಯಂತ ಮತ್ತು ಪ ಅಷ್ಟೇ ಅಲ್ಲ, ಪೌರ್ವಾತ್ಯ ರಾಷ್ಟ್ರಗಳಲ್ಲಿಯೂ ಕೂಡ, ಈಸ್ಟರ್ನ್ ಕಂಟ್ರೀಸ್ ಅಂತ ಏನು ಹೇಳ್ತೀವಿ, ಅಲ್ಲೂ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಈ ಹಬ್ಬದ ಪರಂಪರೆ ಯುಗ ಯುಗಾಂತರಗಳಿಗೆ ಇರಲಿ ಅಂತ ನಾನು ಹೇಳ್ತೀನಿ. ಶಹರದ ಜೀ ಆಧುನಿಕ ಜೀವನ ಶೈಲಿಯೊಳಗೆ ನಮ್ಮ ಸಂಸ್ಕೃತಿ ಹಾಳಾಗತ್ತಂಥ ಈ ವೇಳೆದಾಗ ನಮ್ಮ ಬಸವ ಟಿ ವಿಯವರು ಇಂಥ ಒಂದು ಸ್ವಾರಸ್ಯಪೂರ್ಣವಾದ ಕಾರ್ಯಕ್ರಮವನ್ನು ನಡೆಸಿಕೊಡೋದರ ಮೂಲಕ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಾಕ ಬಹಳ ಪರಿಶ್ರಮ ಪಡಾಕತ್ತಾರ. ಅವರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಶರಣು ಶರಣಾರ್ಥಿ.